ಮಾಂಸಾಹಾರ ಮಾಡೋರ ಮನೆಯಲ್ಲಿ ಬಸವಣ್ಣನ ಫೋಟೋ ಇಡಬಾರದಂತೆ.
ತುಂಬ ಜನಗಳ ಮನೆಯಲ್ಲಿ ಈ ರೀತಿ ತಿಳ್ಕೊಂಡಿರ್ತಕ್ಕಂಥದ್ದು ನಿಜಾನೇ. ಮಾಂಸಾಹಾರ ಮಾಡೋರ ಮನೆಯಲ್ಲಿ ಬಸವಣ್ಣನ ಫೋಟೋ ಇಟ್ಕೊಳ್ಬಾರ್ದು ಅನ್ನುವಂಥದ್ದು ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಶೂದ್ರ ಆರಾಧನೆಯ ದೇವರುಗಳನ್ನ ಮನೇಲಿ ಇಟ್ಕೊಳ್ತಾರೆ. ಯಾಕೆ ಅಂತಂದರೆ ಅವಕ್ಕೆಲ್ಲ ಮಾಂಸಾಹಾರ ಎಡೆ ಮಾಡಬಹುದು ಅಂಥೇಳಿ. ಇಲ್ಲಿ ಮಾಂಸಾಹಾರ ದೇವರುಗಳು ಮಾಂಸಾಹಾರ ಅಲ್ಲದೆ ಸಸ್ಯಾಹಾರಿ ದೇವರುಗಳು ಅಂತ ಖಂಡಿತ ಇಲ್ಲ. ಜಗತ್ತಲ್ಲಿ ದೇವರು ಒಬ್ಬನೇ ಇರೋದು. ಅವನಿಗೆ ಆಹಾರವನ್ನು ತಿನ್ನಲಿಕ್ಕೆ ಅವನಿಗೆ ದೇಹನೇ ಇಲ್ಲ. ದೇವರು ಮಾನವನ ರೂಪದ ದೇಹಧಾರಿ ಅಲ್ಲ. ಮಾನವನಂತೆ ದೇಹ ಆ ಶಿವನಿಗೆ, ಆ ಪರಮಾತ್ಮನಿಗೆ ಇಲ್ಲ. ಏಕೈಕನಾದ ಆ ಶಿವ, ಆ ಪರಮಾತ್ಮ ಮಾನವ ರೂಪದಲ್ಲಿ ಇದ್ದಾನೆ ಅಂತ ತಿಳ್ಕೊಂಡಿದ್ದಾರಲ್ಲ, ಇದು ದೊಡ್ಡ ದುರಂತ, ಇದು ದೊಡ್ಡ ಅಜ್ಞಾನ. ದೇವನಿಗೆ ಮನುಷ್ಯನ ರೂಪದ ಆಕಾರ ಇಲ್ಲ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ. ಇಲ್ಲಿ ನಾವು ಮಾನವ ಸ್ವರೂಪದಲ್ಲಿ ಬಂದಂಥವ್ರಿಗೆ ನಾವು ದೇವರ ಸ್ಥಾನವನ್ನು ಕೊಟ್ಟು ಅವ್ರಿಗೆಲ್ಲ ಗುಡಿ ಕಟ್ಬಿಟ್ಟಿದ್ದೀವಲ್ಲ, ಹಾಗೆ BASAVANNA ದೇವರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. BASAVANNA ದೇವರು ಅಂತ ತಿಳ್ಕೊಂಬಿಟ್ಟು, ಹೋ BASAVANNA ದೇವರು, ಅದು ಎಂಥ ದೇವರು? ವೆಜಿಟೇರಿಯನ್ ದೇವರು, ಸಸ್ಯಾಹಾರಿ ದೇವರು. ಅದಕ್ಕೆ ಈ ಸಸ್ಯಾಹಾರಿ ದೇವರನ್ನು ನಮ್ಮ ಮನೇಲಿ ಇಟ್ಕೊಳ್ಳೋದು ಬೇಡ, ನಮಗೇನಾರು ಕೆಟ್ಟದಾಗ್ಬಿಡ್ತದೆ. ನೋಡಿ, BASAVANNA ದೇವರಲ್ಲ. BASAVANNA ಒಬ್ಬ ದಾರ್ಶನಿಕ, ಒಬ್ಬ ತತ್ವಜ್ಞಾನಿ, ದೇವರಲ್ಲ. ನಾನು ಒಂದು ಸಲ ಹೀಗೆ ಎಲ್ಲ ಒಂದು ಮದುವೆ ಛತ್ರಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಹರಳಿ ಮರ ಇತ್ತು. ಆ ಹರಳಿ ಮರದ ಬುಡದಲ್ಲಿ ದೇವರ ಫೋಟೋಗಳನ್ನು ತಂದು ಇಟ್ಟಿದ್ರು. ತುಂಬ ಜನ ಅಲ್ಲಿ ಬಿಸಾಕಿದ್ರು. ಅದರಲ್ಲಿ ಒಂದು ಲಿಂಗ ಮತ್ತು ಬಸವಣ್ಣನ ಫೋಟೋ ಇತ್ತು ಅಲ್ಲಿ. ನಾನು ಬೇಗ ಹೋಗಿ ಅವನ್ನೆಲ್ಲ ಸರಿಸಿ ಆ ಲಿಂಗ ಮತ್ತು ಬಸವಣ್ಣ ಇರ್ತಕ್ಕಂಥ ಫೋಟೋವನ್ನು ನಾನು ತೊಗೊಂಡೆ, ಕೈಗೆ ತಗೊಂಡೆ. ನನಗೆ ಭಾಳ ಬೇಸರ ಆಯಿತು, ಇಲ್ಲಿ ತಂದು ಈ ಥರ ಅನಾಥವಾಗಿ ಬಿಸಾಕಿದ್ದಾರಲ್ಲ ಅಂತ. ಅಂದ್ರೇನು, ಅವರಿಗೆ ಯಾವ್ಯಾವ ದೇವ್ರುಗಳ್ನ ಇಟ್ಕೊಳ್ಬೇಕೋ, ಯಾವ್ಯಾವ ದೇವ್ರುಗಳ್ನ ಬಿಸಾಕಬೇಕೋ ಎಲ್ಲ ಅವರೇ ನಿರ್ಧಾರ ಮಾಡಿಬಿಡ್ತಾರೆ.
ಮೊದಲು ಮಾನವ ರೂಪದ ದೇವರುಗಳನ್ನು ಪೂಜೆ ಮಾಡಬಾರ್ದು, ದೇವರಿಗೆ ಮಾನವ ರೂಪ ಇಲ್ಲ ಅನ್ನುವುದನ್ನು ಮೊದಲು ಸ್ಪಷ್ಟೀಕರಣ ಮಾಡ್ಕೊಂಡಿದ್ದೆ. ಆದರೆ ಇಂಥ ಅನಾಹುತಗಳಾಗೋದಿಲ್ಲ. ನಾನು ಆ ಫೋಟೋವನ್ನು ಎತ್ಕೊಂಡೋಗಿ ಮನೇಲಿ ಇಟ್ಕೊಂಡೆ. ಇವತ್ತೂ ಕೂಡ ನಮ್ಮ ಮನೆಯಲ್ಲಿ ಆ ಫೋಟೋ ಇದೆ. ಬಸವಣ್ಣನವರು ಯಾವತ್ತೂ ಕೂಡ ನಾನು ದೇವರು ಅಂತ ಹೇಳ್ಕೊಂಡಿಲ್ಲ. BASAVANNA ಒಬ್ಬ ಈ ಅಜ್ಞಾನವನ್ನು ಬಿಡಿಸಿ ನಮಗೆ ಸುಜ್ಞಾನವನ್ನು ನೀಡುವಂತಹ ಒಬ್ಬ ತತ್ವಜ್ಞಾನಿಯಷ್ಟೇ. ಬೆಳಗ್ಗೆದ್ರೆ ಅಂಥ ತತ್ವಜ್ಞಾನಿಗಳ ದರ್ಶನ ಮಾಡಿದ್ರೆ, ಅಂಥ ತತ್ವಜ್ಞಾನಿಗಳ ಮುಖವನ್ನು ನೋಡಿದ್ರೆ ನಮ್ಮ ಜನ್ಮ ಪಾವನ ಆಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ದೂರ ಆಗುತ್ತೆ, ಸುಜ್ಞಾನ ಪ್ರಾಪ್ತಿ ಆಗುತ್ತೆ ಅಂಥ ದಾರ್ಶನಿಕರ ಮುಖವನ್ನು ದಿನ ನೋಡೋದ್ರಿಂದ. ಅದೇ ಒಬ್ಬ ದಾರ್ಶನಿಕ ಅಂತ ಅನ್ಕೊಂಡಿದ್ದಿದ್ರೆ ಅವರ ಫೋಟೋ ಬಿಸಾಕ್ತಿರ್ಲಿಲ್ಲ. BASAVANNA ದೇವರು ಅಂತ ತಿಳ್ಕೊಂಡಿದ್ದಕ್ಕೆ ಬಿಸಾಕ್ಬಿಟ್ರು. BASAVANNA ಯಾವತ್ತೂ ಕೂಡ ಮನುಷ್ಯರನ್ನು ಮನುಷ್ಯರ ಥರನೇ ನೋಡಿದ್ರೆ ಹೊರತು ಅವನು ಕುಡಿಯೋನು ಒಂಥರ, ಮಾಂಸ ತಿನ್ನೋನು ಒಂಥರ ಯಾವತ್ತೂ ಕೂಡ BASAVANNA ನೋಡಲಿಲ್ಲ. ಅವರನ್ನು ಹೆಂಗಿದರೋ ಹಾಗೆ ಅಪ್ಕೊಂಡವರು ಒಪ್ಕೊಂಡವರು BASAVANNA. ಒಂದು ವಚನದಲ್ಲಿ ಹೇಳ್ತಾರೆ ಬಸವಣ್ಣನವರು, ಒಂದು ಕೈಯಲ್ಲಿ ಸುರೆ, ಇನ್ನು ಮತ್ತೊಂದು ಕೈಯಲ್ಲಿ ಮಾಂಸ ಹಿಡ್ಕೊಂಡಿದ್ರೂ ಕೂಡ ಅವನು ದೇವ್ರ ಕಡೆ ಬರ್ತಾನೆ ಅನ್ನೋದಾದರೆ, ತತ್ವಜ್ಞಾನದ ಕಡೆ ಬರ್ತಾನೆ ಅನ್ನೋದಾದರೆ ಅವನನ್ನು ನಾನು ಸಂಗನೆಂಬೆ ಸಂಗಮನಾಥನೆಂಬೆ ಅಂತ ಕರೀತಾರೆ. ಅವನು ಮೊದಲು ಒಳ್ಳೆಯವನಾಗಬೇಕು. ಇಂದಿನ ಅವನ ಸಂಸ್ಕಾರ ಏನೇ ಇರಲಿ, ಅವನು ಮಾಂಸ ತಿನ್ನೋನಾಗಿರಲಿ ಅಥವಾ ಧೂಮಪಾನ ಮಾಡೋನಿರಲಿ, ಮದ್ಯಪಾನ ಮಾಡೋನಿರಲಿ, ಅವರ ಕಳಕಳಿ ಏನಿತ್ತು ಅಂತಂದರೆ ಅಂಥವರನ್ನೇ ಬದಲಾವಣೆ ಮಾಡಬೇಕು ಅಂತ ಹುಟ್ಟಿ ಬಂದಂತಹ ಮಹಾತ್ಮ BASAVANNA. ನಮ್ಮ ದೌರ್ಬಲ್ಯಗಳಿದೆಯಲ್ಲ, ಅಂತಹ ದೌರ್ಬಲ್ಯಗಳನ್ನು ಬಿಡಿಸಿ ನಮ್ಮನ್ನು ಮನುಷ್ಯರು ಮಾಡೋಕ್ಕೆ ಬಂದಂಥವ್ರು BASAVANNA. ನಮ್ಮ ಅಜ್ಞಾನ, ನಮ್ಮ ಮೂಢನಂಬಿಕೆಗಳನ್ನು ಬಿಡಿಸಿ ನಮ್ಮನ್ನು ಆ ಸಾಕ್ಷಾತ್ಕಾರದ ಕಡೆ ತಗೊಂಡೋಗ್ಲಿಕ್ಕೆ ಬಂದಂಥವ್ರು BASAVANNA. ಇದೆಲ್ಲವೂ ಭೀತಿ, ಇದೊಂದು ಭಯ. ಯಾಕೆ ಅಂತಂದರೆ ದೇವರ ಬಗ್ಗೆ ಸರಿಯಾದ ಸ್ಪಷ್ಟೀಕರಣ ಇಲ್ಲದೆ ಇದ್ದದ್ದಕ್ಕೋಸ್ಕರ, ಕಂಡ ಕಂಡವರಿಗೆಲ್ಲ ದೇವರ ಪಟ್ಟವನ್ನು ಕೊಡೋದಕ್ಕೋಸ್ಕರ, ಕೊಟ್ಟಿದ್ದಕ್ಕೋಸ್ಕರ ಈ ಭೀತಿ. ಇದು ದೇವರು, ಅದು ದೇವರು, ಅವ್ರ ದೇವರು, ಇವ್ರ ದೇವರು. ಸರಿ, ಬಸವಣ್ಣನ ಫೋಟೋ ಏನೋ ತೊಗೊಂಡೋಗಿ ನಾವು ಕುಡಿತೀವಪ್ಪ, ತಿಂತೀವಪ್ಪ, ನಮ್ಮ ಮನೇಲಿ ಇಟ್ಕೋಬಾರ್ದು, ಬಸವಣ್ಣನ ಫೋಟೋ ನಮಗೆ ತೊಂದರೆ ಆಗ್ಬಿಡುತ್ತೆ ಅನ್ನೋದಾದರೆ, ನಿನ್ನನ್ನು ನಿರ್ಮಾಣ ಮಾಡಿದವ್ರು ಯಾರು? ನಿನ್ನಲ್ಲೇ ಆತ್ಮಜ್ಯೋತಿ ಇದೆಯಲ್ಲ, ನಿನ್ನಲ್ಲೇ ಆತ್ಮಲಿಂಗ ಇದೆಯಲ್ಲ, ಅದನ್ನ ಹೆಂಗೆ ಆಚೆ ಬಿಸಾಕೋದು?
ಅದನ್ನು ಹೆಂಗೆ ಆಚೆ ಬಿಸಾಕೋದು? ಈ ಉಸಿರಿದೆಯಲ್ಲ, ಅದೇ ಪ್ರಾಣಲಿಂಗ. ಆ ಆತ್ಮವೇ ಆತ್ಮಲಿಂಗ. ಈ ಆತ್ಮಲಿಂಗ ಮತ್ತು ಪ್ರಾಣಲಿಂಗ ಈ ದೇಹದಲ್ಲಿ ಇದ್ದಿದ್ದಕ್ಕೆ ನಾನು ಬದುಕಿದ್ದೇವೆ. ಅದು ಪರಮಾತ್ಮನ ಸ್ವಸ್ವರೂಪ, ಅದೆಲ್ಲ ಪರಮಾತ್ಮನ ಅಂಶ. ಆ ಪರಮಾತ್ಮನ ಅಂಶ ನಮ್ಮಲ್ಲಿ ಇರೋದಕ್ಕೆ ನಾವು ಬದುಕಿದ್ದೀವಿ. ಆ ಪರಮಾತ್ಮನ ಅಂಶವಾಗಿರ್ತಕ್ಕಂಥ ಆತ್ಮ, ಆ ಜೀವಾತ್ಮ ಹೊರಗಡೆ ಹೋಯಿತು ಅಂದರೆ ಈ ಜಗತ್ತಿಗೂ ನಮಗೂ ಸಂಬಂಧವೇ ಇಲ್ಲ. ಆದ್ದರಿಂದ BASAVANNA ದೇವರಲ್ಲ, BASAVANNA ಒಬ್ಬ ಮಹಾತ್ಮ. ಜನರ ಅಜ್ಞಾನವನ್ನು ಬಿಡಿಸಿ ಅವರನ್ನು ಸುಜ್ಞಾನದ ಕಡೆ ತೆಗೆದುಕೊಂಡು ಹೋಗಿ ಅವರನ್ನು ಬ್ರಹ್ಮಜ್ಞಾನಿಗಳನ್ನಾಗಿ ಮಾಡಿ, ಅವರ ಜೀವನವನ್ನು ಪಾವನವನ್ನು ಮಾಡಿ, ಅವರಿಗೆ ಮೋಕ್ಷದ ಮಾರ್ಗವನ್ನು ತೋರಿಸಿ ಆ ನಿರಾಕಾರ ಶಿವತತ್ವವನ್ನು ಬೋಧಿಸೋದಕ್ಕೋಸ್ಕರ ಬಂದಂಥ ಮಹಾತ್ಮ. ಬೆಳಗ್ಗೆ ಎದ್ದು ಬಸವಣ್ಣನದೊಂದು ಫೋಟೋ ಇಟ್ಕೊಂಡು ಪ್ರತಿದಿನ ಬುದ್ಧ, ಬಸವ, ಅಂಬೇಡ್ಕರ್ರು, ಹೀಗೆ ಶಂಕರಾಚಾರ್ಯರು ಎಲ್ಲ ಯಾರ್ಯಾರು ಈ ಜಗತ್ತಿಗೆ ಬಂದು ತತ್ವಜ್ಞಾನವನ್ನು ಕೊಟ್ಟಿದ್ದಾರೆ ಅವರೆಲ್ಲರ ಮುಖಗಳನ್ನು ನೋಡ್ತಾ ಇದ್ದರೆ ನಮ್ಮ ಪೂರ್ವಜನ್ಮದ ಪಾಪಗಳು, ಕರ್ಮಗಳು ಎಲ್ಲವೂ ಕೂಡ ನಾಶ ಆಗ್ತಾ ಇರ್ತದೆ. ಅದರಿಂದ ನೀವು ಎಲ್ಲರೂ ಕೂಡ ಮನೆಯಲ್ಲಿ ಒಂದೊಂದು ಬಸವಣ್ಣನವರ ಫೋಟೋ ಇಟ್ಕೊಳ್ಳಿ, ಬಸವಣ್ಣನವರ ತತ್ವಗಳನ್ನು ಅರ್ಥ ಮಾಡ್ಕೊಳ್ಳಿ. BASAVANNA ಹುಟ್ಟಿ ಬಂದಿದ್ದು ಯಾವುದೋ ದೊಡ್ಡ ಸಮುದಾಯದವರಿಗೆ ಅಥವಾ ದೊಡ್ಡ ಸಂಸ್ಕಾರಸ್ಥರಿಗೆ ನೀತಿ ಹೇಳೋಕ್ಕಲ್ಲ ಬಂದಿದ್ದು. ಯಾರು ಕಟ್ಟಕಡೆಯ ಮಾನವ, ಯಾರು ಅಸ್ಪೃಶ್ಯದ ಅಣೆಪಟ್ಟಿ ಕಟ್ಕೊಂಡಿದ್ದಾರೆ, ಯಾರು ದುಃಖಿತರಿದ್ದಾರೆ, ದುಮ್ಮಾನರಿದ್ದಾರೆ, ಯಾರು ಶೋಷಿತರಿದ್ದಾರೆ, ಯಾರು ಮೇಲ್ವರ್ಗದ ಜನರಿಂದ ತುಳಿತಕ್ಕೆ ಒಳಗಾಗಿದ್ದಾರೆ, ಅಂಥವರನ್ನು ಮೇಲೆ ಎತ್ತಲಿಕ್ಕೆ ಬಂದಂತಹ ಮಹಾತ್ಮ BASAVANNA. ಆದ್ದರಿಂದ ನೀವೆಲ್ಲರೂ ಕೂಡ ಮನೆಗಳಲ್ಲಿ ಒಂದೊಂದು ಬಸವಣ್ಣವ್ರ ಫೋಟೋವನ್ನು ಕಡ್ಡಾಯವಾಗಿ ಇಟ್ಕೊಳ್ಳೋದು ಒಳ್ಳೆಯದು.